ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ನಾನು ಪ್ರತಿ ಬಜೆಟ್ ಸೆಷನ್, ಆ ಬಜೆಟ್ ಸೆಷನ್ನಲ್ಲಿ ಎರಡು ಅವಧಿಗಳಲ್ಲಿ ಆ ಬಜೆಟ್ ಸೆಷನ್ ನಡೀತದೆ. ಆ ಬಜೆಟ್ ಸೆಷನ್ನಲ್ಲಿ ಒಟ್ಟು ಆ ದೃಷ್ಟಿಯಿಂದ ಬಜೆಟ್ ಸೆಷನ್ ಅಲ್ಲಿ ಏನೆಲ್ಲ ಚಟುವಟಿಕೆಗಳಾಗಿದೆ, ಏನೆಲ್ಲ ಕೆಲಸಗಳಾಗಿದೆ ಅನ್ನುವಂಥದ್ದನ್ನು ತಮ್ಮೊಂದಿಗೆ ಸಂವಾದ ಮಾಡಬೇಕು ಅನ್ನುವಂಥದ್ದನ್ನು ನನ್ನ ಇಚ್ಛೆ ಆಗಿತ್ತು. ಕಳೆದ ಬಾರಿ ನಾನು ಮಾಡಿದ್ದೆ ಮತ್ತು ತಮ್ಮಿಂದ ಸಲಹೆಗಳನ್ನು ಕೂಡ ಕೋರಿದ್ದೆ. ಈ ಬಾರಿ ಕೂಡ ಅದೇ ರೀತಿಯ ತಮ್ಮಿಂದ ಸಲಹೆ ಸೂಚನೆಗಳು, ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಏನೆಲ್ಲ ಮಾಡಬಹುದು, ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಯಾವ ರೀತಿಯ ಪ್ರಶ್ನೆಗಳನ್ನ ಸಂಸತ್ನಲ್ಲಿ ಕೇಳಬಹುದು, ಈ ಎಲ್ಲ ದೃಷ್ಟಿಯಿಂದ ತಮ್ಮಿಂದ ಸಲಹೆ ಸೂಚನೆಗಳನ್ನ, ಸಹಕಾರಗಳನ್ನ ನಾನು ಕೇಳ್ತಾ ಇದ್ದೇನೆ ಮುಂದಿನ ಅಧಿವೇಶನಕ್ಕೂ ಕೂಡ. ಆದ್ರೆ ಮೊತ್ತ ಮೊದಲಿಗೆ ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಎರಡು ಪ್ರಮುಖ ಯೋಜನೆಗಳನ್ನ ಇಲ್ಲಿ ಘೋಷಣೆ ಮಾಡಬೇಕು. ಒಂದು, ನಮ್ಮ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ನಿಂದ ಸುಬ್ರಹ್ಮಣ್ಯ ರೋಡ್ಗೆ ಕಳೆದ ಹಲವಾರು ವರ್ಷದಿಂದ ನಮ್ದೊಂದು ಡಿಮಾಂಡ್ ಇತ್ತು, ಪ್ಯಾಸೆಂಜರ್ ಟ್ರೈನ್ ಓಡಬೇಕು ಅನ್ನುವಂಥದ್ದು. ಅದು ಮಂಗಳೂರಿನಿಂದ ಕಬಕ ಪುತ್ತೂರುವರೆಗಿತ್ತು. ಅದರ ಎಕ್ಸ್ಟೆನ್ಷನ್ ಅನ್ನ ನಾವು ಕೇಳಿಕೊಂಡಿದ್ದೆವು. ಅದನ್ನ ಹಲವಾರು ವರ್ಷದಿಂದ ನಮ್ಮ ಬೇರೆ ಬೇರೆ ಯಾತ್ರಿ ಸಂಘಗಳ ಹೋರಾಟ, ನಮ್ಮ ಹಿಂದಿನ ಜನಪ್ರತಿನಿಧಿಗಳ ಹೋರಾಟ ಮತ್ತು ಎಲ್ಲದರ ಫಲಶ್ರುತಿಯಾಗಿ ಈಗ ಮಂಗಳೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಎಕ್ಸ್ಟೆನ್ಷನ್, ಕಬಕ ಪುತ್ತೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಎಕ್ಸ್ಟೆನ್ಷನ್ ಸಿಕ್ಕಿದೆ. ಮತ್ತು 12ನೇ ತಾರೀಕಿಗೆ ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರಾದಂಥ ಶ್ರೀ ವಿ ಸೋಮಣ್ಣ ಅವರು ಸಾಯಂಕಾಲ 4 ಗಂಟೆಗೆ ಆ ಇನಾಗ್ರಲ್ ಸ್ಪೆಷಲ್ ಅನ್ನ 12ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಮಂಗಳೂರು ಸೆಂಟ್ರಲ್ನಿಂದ ಇನಾಗ್ರಲ್ ಸ್ಪೆಷಲ್ ಮಂಗಳೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಆ ಟ್ರೈನ್ ಅನ್ನ ಫ್ಲಾಗ್ ಆಫ್ ಮಾಡ್ಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀ ವೇದವ್ಯಾಸ್ ಕಾಮತ್ ಅವರು ಮತ್ತು ಎಲ್ಲ ಸಂಬಂಧಪಟ್ಟ ಪ್ರೋಟೋಕಾಲ್ನಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಪಾಲ್ಘಾಟ್ ರೈಲ್ವೆ ಡಿವಿಷನ್ನ DRM ಅವರು, ಸೌತ್ ವೆಸ್ಟರ್ನ್ DRM ಅವರು, ಎಲ್ಲ ಪ್ರಮುಖ ಅಧಿಕಾರಿಗಳು ಎಲ್ಲರೂ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ತಮಗೆ ಅತ್ಯಂತ ಪ್ರೀತಿಯಿಂದ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಮತ್ತು ಇದೊಂದು ಹಳೆಯ ಬೇಡಿಕೆ ಮತ್ತು ಅತ್ಯಂತ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಸುಬ್ರಹ್ಮಣ್ಯ ಆ ಭಾಗ, ಸುಬ್ರಹ್ಮಣ್ಯ, ಪುತ್ತೂರು, ಕಾಣಿಯೂರು, ಸವಣೂರು, ಎಡಮಂಗಲ, ಅಲ್ಲಿಂದ ಈ ಕಡೆ ಬಂದ್ರೆ ಬಂಟ್ವಾಳ, ನೇರಳಕಟ್ಟೆ, ಎಲ್ಲ ಈ ಭಾಗದ ಎಲ್ರಿಗೂ ಮಂಗಳೂರಿಗೆ ಬರಲಿಕ್ಕೆ ಒಂದು ಅತ್ಯಂತ ಕಡಿಮೆ ದರದಲ್ಲಿ ಮಂಗಳೂರಿಗೆ ಬರುವಂತ ಒಂದು ಅವಕಾಶ. ಮತ್ತು ಅದರ ಟೈಮಿಂಗ್ ಕೂಡ ಅದೇ ರೀತಿ ಸೆಟ್ ಮಾಡಿದೆ. ಬೆಳಿಗ್ಗೆ 4 ಗಂಟೆಗೆ ಇಲ್ಲಿಂದ ಟ್ರೈನ್ ಹೊರಟ್ರೆ 6:30ಗೆ ಸುಬ್ರಹ್ಮಣ್ಯಕ್ಕೆ ತಲುಪಿ 7 ಗಂಟೆಗೆ ಅಲ್ಲಿಂದ ಪ್ರಾರಂಭ ಆದರೆ ಮಂಗಳೂರಿಗೆ 9 ಗಂಟೆಗೆ ಬಂದು ತಮ್ಮ ಕೆಲಸಗಳಲ್ಲಿ ಭಾಗವಹಿಸಿ ಸಾಯಂಕಾಲ 5:45ಕ್ಕೆ ಇಲ್ಲಿಂದ ವಾಪಸ್ ಹೋಗ್ತದೆ. ಅದು ಟ್ರೈನ್ ವಾಪಸ್ ಹೋಗಿ ಒಟ್ಟು ದಿನಕ್ಕೆ 3 ಟ್ರಿಪ್ ಇರ್ತದೆ. ಹಾಗಾಗಿ ಯಾತ್ರಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಮಂಗಳೂರಿನಲ್ಲಿ ಕೆಲಸಕ್ಕೆ ಇರುವವರಿಗೆ ಎಲ್ರಿಗೂ ಒಂದು ಅತ್ಯಂತ ಉಪಯೋಗಿ ಆಗುವಂತ ಒಂದು ರೈಲ್ವೆ ಸೇವೆ ಇದಾಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡನೇದು ನಮ್ಮ ಬೇಡಿಕೆ ಇರುವಂತ ಒಂದು ರಸ್ತೆ ಏನಂದ್ರೆ ಸುರತ್ಕಲ್ನಿಂದ BC road ವರೆಗಿನ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ. ನಾನು ಹಿಂದೆಯೂ ಇದರ ಬಗ್ಗೆ ಹೇಳಿದ್ದೆ. ಇದು NHLML ಅನ್ನುವಂಥ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ನ ಅಡಿಯಲ್ಲಿ ಇದೆ. 75% NHI ಮತ್ತು 25% NMPA ಜಂಟಿ. ಇದರಲ್ಲಿ NHI ಈ ರಸ್ತೆಯನ್ನು ಮೇಂಟೈನ್ ಮಾಡ್ತಾ ಇದೆ. ಹೆಚ್ಚಿನ ನ್ಯಾಷನಲ್ ಹೈವೇ ರಸ್ತೆಗಳು ಹೇಗೆ ಅಂದ್ರೆ ಅದಕ್ಕೊಂದು ಕನ್ಸೆಷನರ್ ಅಂತ ಒಬ್ರು ಇರ್ತಾರೆ, ಟೋಲ್ ಕಲೆಕ್ಷನ್ ಆಗ್ತದೆ. ಆ ಟೋಲ್ ಕಲೆಕ್ಷನ್ ಮುಖಾಂತರ ರೋಡ್ನ ಮೇಂಟೆನೆನ್ಸ್ ನಡೀತದೆ. ಈ ರಸ್ತೆಯ ಸಮಸ್ಯೆ ಏನಾಯ್ತಂದ್ರೆ ಆ ಟೋಲ್ನ ಹೋರಾಟದಿಂದಾಗಿ ನಮ್ಮ ಸುರತ್ಕಲ್ ಟೋಲ್ ಹೋಗಿತ್ತು. ಅದರ ನಂತರ ಒಂದು ಗೊಂದಲದ ಪರಿಸ್ಥಿತಿಯಲ್ಲಿ ರಸ್ತೆ ಇತ್ತು. ಈಗ ಇದಕ್ಕೆ ವಿಶೇಷ ಅನುದಾನವನ್ನು ನಮ್ಮ ಕೇಂದ್ರದ ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿ ಅವರು 26 ಕೋಟಿಯ ವಿಶೇಷ ಅನುದಾನವನ್ನು ಕೊಟ್ಟು ಅದನ್ನು ಶಾರ್ಟ್ ಟರ್ಮ್ ಟೆಂಡರ್ನಲ್ಲಿ ಮುಗಿಸಿ ನಿನ್ನೆ ಅದರ ಫೈನಾನ್ಷಿಯಲ್ ಬಿಡ್ ಕೂಡ ಓಪನ್ ಆಗಿದೆ. ಅದು ಮುಗುರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಆ ಕೆಲಸ ಸಿಕ್ಕಿದೆ. ಅವರಿಗೆ LOA ಅನ್ನ ಇನ್ನೊಂದು 2-3 ದಿವಸದಲ್ಲಿ LOA ಅನ್ನು ಕೊಟ್ಟು ಮಳೆಗಾಲದ ಮೊದಲು ಈ ರಸ್ತೆಯ ಮೇಂಟೆನೆನ್ಸ್ ಮಾಡುವಂಥದ್ದು, ಎಲ್ಲೆಲ್ಲಿ ಒಂದು ಟೋಟಲ್ ಈ ರಸ್ತೆಯ 11-12 ಕಿಲೋಮೀಟರ್ ರಸ್ತೆ ಟೋಟಲ್ ರೀಲೇ ಆಗ್ತದೆ. ಮತ್ತೆ ಕೆಲವು ಕಡೆಗಳಲ್ಲಿ ಡ್ರೈನೇಜ್ ಇಶ್ಯೂಸ್ ಇದೆ. ಆ ಡ್ರೈನ್ ಈ ಉದಾಹರಣೆಗೆ ತುಂಬೆಯಲ್ಲಿ ನೀರು ನಿಲ್ಲುವಂತ ಒಂದು ಸಮಸ್ಯೆ ಇತ್ತು, ಆ ನೀರನ್ನು ಕ್ಲಿಯರ್ ಮಾಡುವಂಥದ್ದು, ಅದರ ವೆಜಿಟೇಷನ್ ಸೆಂಟ್ರಲ್ ಕ್ಯಾರೇಜ್ ವೇಯ ಮಧ್ಯದಲ್ಲಿರುವಂಥ ಗ್ರಾಸ್ ಕಟ್ಟಿಂಗ್ ಮತ್ತು ಸೈಡ್ನ grass cutting, paver finishing, markings ಇದೆಲ್ಲವೂ ಈ 26 ಕೋಟಿಯಲ್ಲಿ ಬರ್ತದೆ ಮತ್ತು ಇದು ಶೀಘ್ರದಲ್ಲಿ ಈ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಮೂರನೇದ್ದು 13ನೇ ತಾರೀಕಿಗೆ ನನ್ನ ಸಂಸತ್ ಸದಸ್ಯನ ಪ್ರದೇಶಾಭಿವೃದ್ಧಿ ನಿಧಿ ಮತ್ತು NMPA CSR ನಿಂದ ಜಂಟಿ ಹಣವನ್ನು ಹೊಂದಿಸಿಕೊಂಡು ನಾವು ಜಿಲ್ಲೆಯ ಎಲ್ಲ 8 ತಾಲೂಕುಗಳಿಗೆ, ಆ ತಾಲೂಕುಗಳ ಕಬಡ್ಡಿ ಅಸೋಸಿಯೇಷನ್ ಮತ್ತು ಕ್ರೀಡಾ ಭಾರತಿಯ ಒಟ್ಟು ಸಹಯೋಗದೊಂದಿಗೆ ಎಲ್ರಿಗೂ ಒಂದು ಕಬಡ್ಡಿ ಮ್ಯಾಟನ್ನು ನಮ್ಮ ಕ್ರೀಡಾಪಟುಗಳಿಗೆ ಉಪಯೋಗ ಆಗುವ ದೃಷ್ಟಿಯಿಂದ ಒಂದು ಕಬಡ್ಡಿ ಮ್ಯಾಟನ್ನು ಕೊಡಬೇಕು ಅನ್ನುವಂಥ ಯೋಚನೆ ಇದೆ. ಅದು 13ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ ಈ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಮತ್ತು ಕಬಡ್ಡಿ ಅಸೋಸಿಯೇಷನ್ನ ಅಧ್ಯಕ್ಷರು, ಪದಾಧಿಕಾರಿಗಳು, ಕ್ರೀಡಾ ಭಾರತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕ್ರೀಡಾಪಟುಗಳನ್ನೆಲ್ಲರನ್ನೂ ಕರೆದು ಈ ಕಬಡ್ಡಿ ಮ್ಯಾಟ್ ವಿತರಣೆ ಕಾರ್ಯಕ್ರಮವೂ ಇರ್ತದೆ. ಇದು 3 ಕಾರ್ಯಕ್ರಮಗಳ ದೃಷ್ಟಿಯಿಂದ.
ಈ ಎಲ್ಲೋ ಇಶ್ಯೂ ಆದ ಕೂಡಲೇ ಈ ರೋಡ್ನ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ ಮತ್ತು ಆ ಕಾರ್ಯಕ್ರಮ ಕೆಲಸ ಆದಷ್ಟು ಶೀಘ್ರವಾಗಿ ಆಗ್ತದೆ. ಸಂಸತ್ ಅಧಿವೇಶನದ ಕೆಲಸದ ದೃಷ್ಟಿಯಿಂದ ನಾನು ಆಗ್ಲೇ ಹೇಳಿದಾಗೆ ಈ ಭಾಗ, ಮೊದಲನೇ ಭಾಗ ಪ್ರೆಸ್ ಮೀಟ್ ಅಂತ ತಗೊಂಡಿದ್ದು, ಈ ಭಾಗವನ್ನ ಒಂದು ಸಂವಾದದ ರೀತಿಯಲ್ಲೇ ತಗೊಳ್ಬೇಕು. ನನಗೂ ಇದು ಹೊಸ ಅನುಭವ, ಅಂಕಿತವೂ ಕೂಡ ಆಗಿ ಅದು ಈಗಾಗಲೇ ಕಾನೂನಾಗಿ ಆಗಿದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಪ್ರಧಾನಮಂತ್ರಿಗಳಿಗೆ, ಕೇಂದ್ರದ ಗೃಹ ಸಚಿವರಿಗೆ, ಕೇಂದ್ರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವರಾದ ಕಿರಣ್ ರಿಜಿಜು ಅವರಿಗೆ, ಎಲ್ರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ವಕ್ಫ್ನ ಸಮಸ್ಯೆಯಿಂದ ವಿಶೇಷವಾಗಿ ಕರ್ನಾಟಕ ರಾಜ್ಯ, ಯಾವುದಾದ್ರೂ ಒಂದು ರಾಜ್ಯದಲ್ಲಿ ವಕ್ಫ್ನ ಹಗರಣ ಅಥವಾ ವಕ್ಫ್ನ ಹಗರಣ ಮೊತ್ತ ಮೊದಲು ಕಾಣ್ಲಿಕ್ಕೆ ಸಿಕ್ಕಿರುವಂತದ್ದು ಕರ್ನಾಟಕ ರಾಜ್ಯದಲ್ಲಿ ಅನ್ವರ್ ಮಾಣಿಪಾಡಿ ಅವರ ರಿಪೋರ್ಟ್ನಲ್ಲಿ. ಅದು ಎಷ್ಟೊಂದು ದೊಡ್ಡ ದಂಧೆ ವಕ್ಫ್ ಅಲ್ಲಿ ಆಗಿತ್ತು ಅನ್ನುವಂಥದ್ದು ತಮ್ಮೆಲ್ಲರ ಗಮನಕ್ಕೂ ಬಂದಿತ್ತು. ಮತ್ತು ನಾನು ಹಿಂದೆಯೂ ಕೂಡ ಸಂಸತ್ ಸದಸ್ಯನಾದ ಮೇಲೆ ಈ ಅನ್ವರ್ ಮಾಣಿಪಾಡಿ ಅವರ ರಿಪೋರ್ಟ್ ಮೇಲೆ ಒಂದು CBI investigation ಕೂಡ ಆಗ್ಬೇಕು ಅನ್ನುವಂಥ ಆಗ್ರಹವನ್ನ ಹಿಂದೆ ಮಾಡಿದ್ದೆ ನವೆಂಬರ್ ಸಂದರ್ಭದಲ್ಲಿ. ಬಟ್ ಈಗ ವಕ್ಫ್ನ ಈ ಹೊಸ ಅಮೆಂಡ್ಮೆಂಟ್ ಬಿಲ್ ಬಂದಿರೋ ಕಾರಣಕ್ಕೆ ವಕ್ಫ್ಗೆ ಕೊಟ್ಟಿರುವಂತ ಎಲ್ಲ ಪ್ರಾಪರ್ಟಿಗಳ ಮ್ಯಾನೇಜ್ಮೆಂಟ್ ಯಾರು ಕೂಡ ಅದನ್ನ ತಪ್ಪಾಗಿ ಬಳಸಿಕೊಳ್ಳದ ರೀತಿಯಲ್ಲಿ ಮತ್ತು ನಿಜವಾಗಿ ಯಾರಿಗೆ ಅದರ ಲಾಭ ಪಡಿಬೇಕು ಅವರಿಗೆ ಹೋಗ್ತದೆ ಅನ್ನುವಂಥದ್ದು ನಮ್ಮ ವಿಶ್ವಾಸ ಇದೆ. ಹಾಗಾಗಿ ಇದೊಂದು ಲ್ಯಾಂಡ್ಮಾರ್ಕ್ ಲೆಜಿಸ್ಲೇಷನ್ ಇದರಲ್ಲಿ ಪಾಸ್ ಆಗಿದೆ. ಅದರ ಜೊತೆ ಜೊತೆಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಬಿಲ್ ಪಾಸ್ ಆಗಿದೆ, ಇಮಿಗ್ರೇಷನ್ ಅಂಡ್ ಫಾರಿನರ್ಸ್ ಬಿಲ್ ಅನ್ನುವಂಥದ್ದು ಪಾಸ್ ಆಗಿದೆ, ಬ್ಯಾಂಕಿಂಗ್ ಅಮೆಂಡ್ಮೆಂಟ್ ಬಿಲ್ ಈ ಅಧಿವೇಶನದಲ್ಲಿ ಪಾಸ್ ಆಗಿದೆ. ಈ ರೀತಿ ಅತ್ಯಂತ ಪ್ರಮುಖ ತುಂಬಾ ಲೆಜಿಸ್ಲೇಷನ್ಗಳು ಇದರಲ್ಲಿ ಈ ಅಧಿವೇಶನದಲ್ಲಿ ಪಾಸ್ ಆಗಿರುವಂಥದ್ದು ಇದೆ. ಅದರ ಜೊತೆ ಜೊತೆಗೆ ನಾನು ಈ ಅಧಿವೇಶನದಲ್ಲಿ ತುಂಬಾ ಪ್ರಶ್ನೆಗಳನ್ನು ಕೂಡ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಪಟ್ಟಾಗಿ ಹಾಕಿದ್ದೆ. ಒಟ್ಟು 30 ಪ್ರಶ್ನೆಗಳನ್ನ ಈ ಅಧಿವೇಶನದಲ್ಲಿ ರೇಸ್ ಮಾಡಿದ್ದೆ. ಅದು ಸಂಸ್ಕೃತಿಗೆ ಸಂಬಂಧಪಟ್ಟಾಗಿ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗೆ ಸಂಬಂಧಪಟ್ಟಾಗಿ, ports, railway, shipping, fisheries, tourism, skill development, ಈ ರೀತಿ ಬೇರೆ ಬೇರೆ ವಿಷಯದ ಬಗ್ಗೆ ಪ್ರಶ್ನೆಗಳನ್ನು ಹಾಕಿದ್ದೆ. ಇದರೆಲ್ಲದರ ಒಟ್ಟು ಸಾರಾಂಶ ಮತ್ತು ಕಂಪೈಲ್ಡ್ ಕಾಪಿ ನಿಮಗೆ ಪ್ರಶ್ನೆ ಈ ಪತ್ರಿಕಾಗೋಷ್ಠಿ ಮುಗಿದ ಕೂಡಲೇ ನಾನು ಎಲ್ಲ ಪ್ರಶ್ನೆಗಳು ಮತ್ತು ಪ್ರಶ್ನೆಗಳಿಗೆ ಬಂದಿರುವ ಉತ್ತರಗಳು, ಅದರ ಜೊತೆ ಜೊತೆಗೆ ಬೇರೆ ಇಶ್ಯೂಸ್ ರೈಸ್ ಮಾಡಿರುವಂಥದ್ದು ಕೂಡ ಹೇಳ್ತೇನೆ. ವಿಶೇಷವಾಗಿ ಈ ಬಾರಿ ಒಂದು ನಮಗೆ ಸಂಸತ್ನಲ್ಲಿ ರೂಲ್ 377 ಅನ್ನುವಂಥ ಒಂದು ಇದರ ಮಧ್ಯೆ ನಮ್ಮ ಕರಾವಳಿಯ, ನಮ್ಮ ದಕ್ಷಿಣ ಕನ್ನಡದ ಕರಾವಳಿಯಲ್ಲಿ ಆಲಿವ್ ರಿಡ್ಲಿ ಟರ್ಟಲ್ಸ್ ಅಂತ, ಆಲಿವ್ ರಿಡ್ಲಿ ಟರ್ಟಲ್ಸ್ ಒಂದು ವಿಶೇಷ ಪ್ರಾಣಿ, ಅದು ಎಕ್ಸ್ಟಿಂಕ್ಷನ್ಗೆ ಹೋಗಿತ್ತು, ಇಲ್ಲ ಅನ್ನುವಂಥದ್ದು ಇತ್ತು. ಆದ್ರೆ ನಮ್ಮ ಕರಾವಳಿಯಲ್ಲಿ ಅದು ಕಾಣಲಿಕ್ಕೆ ಸಿಕ್ಕಿರುವಂಥದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿತ್ತು. ಆ ದೃಷ್ಟಿಯಿಂದ ಕೋಸ್ಟಲ್ ಪ್ರೊಟೆಕ್ಷನ್ ಮತ್ತು ಎನ್ವೈರನ್ಮೆಂಟಲ್ ಪ್ರೊಟೆಕ್ಷನ್ ದೃಷ್ಟಿಯಿಂದ ವಿಶೇಷ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾನು ರೂಲ್ 377 ಅಡಿಯಲ್ಲಿ ರೈಸ್ ಕೂಡ ಮಾಡಿದ್ದೆ. ಅದರ ಜೊತೆಗೆ ಈ ಬಾರಿ ಶೂನ್ಯ ವೇಳೆಯಲ್ಲಿ ಎರಡು ಅವಕಾಶಗಳು ನನಗೆ ಸಿಕ್ಕಿತ್ತು. ಒಂದು, ನಮ್ಮ ಶೂನ್ಯ ವೇಳೆಯಲ್ಲಿ ನಮ್ಮ ಮಂಗಳೂರಿನ ಏರ್ಪೋರ್ಟ್ನ ಅಡಿಷನಲ್ ಲ್ಯಾಂಡ್ ಅಕ್ವಿಸಿಷನ್ ಒಂದು 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕು ಅನ್ನುವಂಥದ್ದು ಕೂಡ ಒಂದು ಡಿಮಾಂಡ್ ಇತ್ತು. ಆ ಡಿಮಾಂಡ್ನ ಅನ್ನ ರೂಲ್ 3 ಸಾರಿ 0 ಶೂನ್ಯ ವೇಳೆಯಲ್ಲಿ ನಾನು ರೈಸ್ ಮಾಡಿದ್ದೆ. ಶೂನ್ಯ ವೇಳೆಯಲ್ಲಿ ರೈಸ್ ಮಾಡಿದ ನಂತರ ಕೇಂದ್ರದ ಸಚಿವರು ನಮ್ಮನ್ನು ಕರೆದು ಮಾತನಾಡಿಸಿದ್ರು ಮತ್ತು ಆ 45 ಎಕರೆ ಎಕ್ವಿಸಿಷನ್ನ ಸಮಸ್ಯೆ ಹೇಗಿತ್ತು ಅಂದ್ರೆ, ರಾಜ್ಯ ಸರ್ಕಾರ ಎಕ್ವೈರ್ ಮಾಡಿ ಕೊಡಬೇಕು, ಅದಕ್ಕೆ ಹಣವನ್ನು ಹೊಂದಿಸುವುದು ಯಾರು ಅನ್ನೋಂಥ ಗೊಂದಲ ಇತ್ತು. ಈಗ ಆ ಏರ್ಪೋರ್ಟ್ ಅನ್ನು ಮೇಂಟೈನ್ ಮಾಡ್ತಾ ಇರುವ ಅದಾನಿಯವರು ಅದಕ್ಕೆ ಹಣವನ್ನು ಹೊಂದಿಸ್ತೇವೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ ಮತ್ತು ಅತ್ಯಂತ ಶೀಘ್ರವಾಗಿ ಆ ಲ್ಯಾಂಡ್ ಎಕ್ವಿಸಿಷನ್ ಇತ್ಯರ್ಥ ಆಗ್ತದೆ. ಅದು ಆರ್ಡರ್ ಪ್ರಾಯಶಃ ಇನ್ನು ಕೆಲವೇ ದಿನಗಳಲ್ಲಿ ಅದರ ಆರ್ಡರ್ ಕೂಡ ಬರ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶೂನ್ಯ ವೇಳೆಯಲ್ಲಿ ಎರಡನೇದು ಅತ್ಯಂತ ಪ್ರಮುಖ ವಿಷಯವನ್ನ ರೈಸ್ ಮಾಡಿರುವಂತದ್ದು ನಮ್ಮ ಸೈನಿಕರಿಗೆ ಸಿಗ್ತಾ ಇರುವಂತಹ ಡಿಸಬಿಲಿಟಿ ಪೆನ್ಷನ್ನ ಸಮಸ್ಯೆ. ಸೈನ್ಯದಲ್ಲಿ ತಮ್ಮ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಸೇವೆ ಸಲ್ಲಿಸ್ತಾ ಇರುವಂತಹ ಸಂದರ್ಭದಲ್ಲಿ ಡಿಸಬಿಲಿಟಿ ಆದ್ರೆ, ಅಂಗವೈಕಲ್ಯ ಆದ್ರೆ ಅವರಿಗೆ ಡಿಸಬಿಲಿಟಿ ಪೆನ್ಷನ್ ಅನ್ನುವಂಥದ್ದು ಸಿಗ್ತದೆ. ಆದ್ರೆ ಡಿಸಬಿಲಿಟಿ ಪೆನ್ಷನ್ ಅನ್ನ ರಿಲೀಸ್ ಮಾಡುವ ಅಥವಾ ಅದನ್ನ ಸ್ಯಾಂಕ್ಷನ್ ಮಾಡುವಲ್ಲಿ ಒಂದಷ್ಟು ಗೊಂದಲಗಳಿದೆ. ಆ ಪ್ರೊಸೀಜರ್ಸ್ ಸ್ಟ್ರೀಮ್ಲೈನ್ ಆಗ್ತಾ ಇಲ್ಲ. ಆಡಳಿತಾತ್ಮಕ ಮತ್ತು ಅಧಿಕಾರಿಶಾಹಿ ಅಂತ ಏನು ಕರಿತೇವೆ, ಬ್ಯೂರೋಕ್ರಸಿಯ ಸಮಸ್ಯೆಯ ಕಾರಣಕ್ಕೆ ನಾವು ಯಾವುದೊಬ್ಬ ಸೈನಿಕ ಅಂಗವೈಕಲ್ಯ ಆಗಿ ಡಿಸಬಿಲಿಟಿಗೆ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಸಹಜವಾಗಿ ಬ್ಯೂರೋಕ್ರಾಟಿಕ್ ಅವರು ಅದು ಆ ಡಿಸಬಿಲಿಟಿಯನ್ನ ಕ್ವಶನ್ ಮಾಡುವಂತ ಒಂದು ಪ್ರಕ್ರಿಯೆ ಇದೆ. ಕ್ವಶನ್ ಮಾಡಿ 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 ಆಲ್ಮೋಸ್ಟ್ ಹೈಕೋರ್ಟ್ ವರೆಗೆ ಹೋಗುವಂತ ಒಂದು ವೆರಿ ಬ್ಯಾಡ್ ಪ್ರೆಸಿಡೆಂಟ್ ನಮ್ಮ ದೇಶದಲ್ಲಿ ಇದೆ. ಒಬ್ಬ ಸಾಮಾನ್ಯ ಸೈನಿಕನಿಗೆ 1,000 ರೂಪಾಯಿಯ ಪೆನ್ಷನ್ಗೋಸ್ಕರ ಸುಪ್ರೀಂ ಕೋರ್ಟ್ ತನಕ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ವಿಷಯವನ್ನು ನಾನು ಸದನದಲ್ಲಿ ರೇಸ್ ಮಾಡಿದ್ದೆ ಮತ್ತು ರಕ್ಷಣಾ ಇಲಾಖೆ ಇದರ ಸಿಂಗಲ್ ವಿಂಡೋ ಮಾಡಿ ಈ ಡಿಸಬಿಲಿಟಿ ಪೆನ್ಷನ್ ಅನ್ನ ಕ್ಲಿಯರ್ ಮಾಡಿಸಬೇಕು, ಪ್ರೊಸೀಜರ್ ಅನ್ನ ಸ್ಟ್ರೀಮ್ ಲೈನ್ ಮಾಡಬೇಕು, ಅಕೌಂಟಬಿಲಿಟಿಯನ್ನ ಫಿಕ್ಸ್ ಮಾಡಬೇಕು ಅನ್ನುವಂತ ವಿಷಯವನ್ನ ಹೇಳಿದ್ದೆ. ಇದರ ಜೊತೆ ಜೊತೆಗೆ ತುಂಬಾ ಹಲವಾರು ಅಧಿಕಾರಿಗಳನ್ನ ಮತ್ತು ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಅಧಿವೇಶನದ ಸಂದರ್ಭದಲ್ಲಿ ಭೇಟಿಯಾಗಿದ್ದೆ. ಮೊದಲನೇದಾಗಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರನ್ನ ನನ್ನ ಹೆತ್ತವರೊಂದಿಗೆ ಭೇಟಿಯಾಗುವಂತ ಒಂದು ದೊಡ್ಡ ಅವಕಾಶ ನನಗೆ ಸಿಕ್ಕಿತ್ತು. ಇದಕ್ಕಾಗಿ ನಾನು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಅವರಿಂದಾಗಿ ಈ ಒಂದು ದೊಡ್ಡ ಅವಕಾಶ ನನಗೆ ಸಿಕ್ಕಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರತಿ ಅಧಿವೇಶನದಲ್ಲಿ ನಮ್ಮ ರಾಷ್ಟ್ರಪತಿಗಳನ್ನ ಬೇರೆ ಬೇರೆ ರಾಜ್ಯದವರಿಗೆ ಭೇಟಿಯಾಗುವಂತ ಅವಕಾಶ ಇರ್ತದೆ. ಈ ಬಾರಿ ಕರ್ನಾಟಕದ ಎಲ್ಲ ಸಂಸತ್ ಸದಸ್ಯರಿಗೆ ಭೇಟಿಯಾಗುವಂತ ಅವಕಾಶ ಇತ್ತು. ನನಗೂ ಕೂಡ ಭೇಟಿಯಾಗುವಂತ ಒಂದು ಅವಕಾಶ ಸಿಕ್ಕಿತ್ತು. ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರನ್ನ ನಾನು ಮತ್ತು ನಮ್ಮ ಬೆಳ್ತಂಗಡಿಯ ಶಾಸಕರು ಎರಡು ಸ್ಪರ್ ರೋಡ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಭೇಟಿಯಾಗಿದ್ವಿ. ಒಂದು ಸ್ಪರ್ ರೋಡ್ ಈಗಾಗಲೇ ಪೆರಿಯ ಶಾಂತಿಯಿಂದ ಉಜಿರೆವರೆಗೆ ಸ್ಯಾಂಕ್ಷನ್ ಆಗಿದೆ. ನಮ್ಮ ಇರುವಂಥದ್ದು NH 73 ಇಂದ NH 169 ಗುರುವಾಯನಕೆರೆಯಿಂದ ಬಜಗೋಳಿಗೆ ಆ ಸ್ಪರ್ ರೋಡ್ನ ಎಕ್ಸ್ಟೆನ್ಷನ್ ಮಾಡಬೇಕು ಅನ್ನುವಂಥ ಮನವಿಯನ್ನು ನಾವು ಕೊಟ್ಟಿದ್ದೇವೆ. ಅದಕ್ಕೆ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಸೊ ಪೆರಿಯ ಶಾಂತಿಯಿಂದ ಉಜಿರೆವರೆಗೆ ಈಗಾಗಲೇ ಸ್ಪರ್ ರೋಡ್ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿದೆ, ಮಳೆಗಾಲದ ನಂತರ ಕೆಲಸ ಪ್ರಾರಂಭ ಆಗ್ತದೆ. ಅದರ ಎಕ್ಸ್ಟೆನ್ಷನ್ ಗುರುವಾಯನಕೆರೆಯಿಂದ ಬಜಗೋಳಿವರೆಗೆ ಮಾಡಬೇಕು ಅನ್ನುವಂಥ ಒಂದು ಡಿಮಾಂಡ್ ಅನ್ನು ನಾವು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಪೆರಿಯ ಶಾಂತಿಯಿಂದ ಪೈಚಾರಿಗೆ, ಅಂದ್ರೆ ಪೆರಿಯ ಶಾಂತಿಯಿಂದ ನಮ್ಮ ಮಾಣಿ ಸಂಪಾಜೆ ಹೈವೇ ಏನಿದೆ ಅದಕ್ಕೆ ಲಿಂಕ್ ಆಗುವಾಗೆ ಒಂದು ಸ್ಪರ್ ರೋಡ್ ಅನ್ನ ಕೊಡಬೇಕು ಅನ್ನುವಂಥ ಡಿಮಾಂಡ್ ಅನ್ನು ಕೂಡ ಮಾಡಿದ್ದೇವೆ. ಅದರ ಜೊತೆಗೆ ನಮ್ಮ ಯಾವತ್ತೂ ಇದ್ದಂಥ ಡಿಮಾಂಡ್ ಮಂಗಳೂರು ಬೆಂಗಳೂರು ರಸ್ತೆ ಮತ್ತು ಶಿರಾಡಿ ಘಾಟ್ನ ವಿಷಯವನ್ನ ನಾನು ಅವರಿಗೆ ಈ ಸಂದರ್ಭದಲ್ಲೂ ಕೂಡ ಮತ್ತೊಮ್ಮೆ ಉಲ್ಲೇಖವನ್ನ ಮಾಡಿದ್ದೆ. ಮತ್ತು ಅದರ ಜೊತೆ ಜೊತೆಗೆ ನಮ್ಮ ಉಮಾಶಂಕರ್ ಅಂತ Secretary Ministry for Road Transport and Highways ಇವರ ಜೊತೆ ನಾನು ನಮ್ಮ ಜಿಲ್ಲೆಯ ಹೆದ್ದಾರಿ ವಿಷಯಗಳ ಬಗ್ಗೆ ಮಾತುಕತೆಯನ್ನು ಮಾಡಿದ್ದೆ. ಅದರಲ್ಲಿ ಒಂದು ಪಾಸಿಟಿವ್ ಅಂಶ ನಾನು ಹೇಳಲೇಬೇಕು. ನಮ್ಮ ಈ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ, ಈ ರಸ್ತೆ ಈ SPV ಅನ್ನ ವಿಸರ್ಜನೆ ಮಾಡಿ ಇದನ್ನು NHIಗೆ ಹ್ಯಾಂಡ್ ಓವರ್ ಮಾಡಬೇಕು ಅನ್ನುವಂಥದ್ದು ಒಂದು ಡಿಮಾಂಡ್ ಅನ್ನ ಮಾಡಿದ್ದೇನೆ. ಅದಕ್ಕೆ ಅವರು ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿ ಅದರ ಆರ್ಡರ್ ಅನ್ನ ಶೀಘ್ರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಒಮ್ಮೆ ಈ ರಸ್ತೆ NHIಗೆ ಹ್ಯಾಂಡ್ ಓವರ್ ಆದ್ರೆ, ನಮ್ಮ ಸುರತ್ಕಲ್ನಿಂದ ಬಿಸಿ ರೋಡ್ ವರೆಗಿನ ರಸ್ತೆ NHIಗೆ ಹ್ಯಾಂಡ್ ಓವರ್ ಆದ್ರೆ ಈಗಿರುವಂತ ಎಲ್ಲ ಸಮಸ್ಯೆಗಳು ಅಲ್ಲಿ ಹೆಚ್ಚು ಕಡಿಮೆ ಸಾಲ್ವ್ ಆಗ್ತದೆ. NHI maintain ಮಾಡುವ ರಸ್ತೆ ಮತ್ತು NHI ಮಾಡದಿರುವ ರಸ್ತೆಯ ಅನುಭವ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಅತ್ಯಂತ ಸ್ಪಷ್ಟವಾಗಿದೆ. ಯಾಕೆಂದ್ರೆ ಸುರತ್ಕಲ್ನ ಮುಂದೆ ಆ ರಸ್ತೆ ಹೇಗಿದೆ, ಸುರತ್ಕಲ್ನ ಈ ಕಡೆ ಆ ರಸ್ತೆ ಹೇಗಿದೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಅದೇ ರೀತಿ ಪಂಪೆಲ್ನಿಂದ ನಾವು ತಲಪಾಡಿ ಕಡೆಗೆ ಹೋಗುವಾಗ ರಸ್ತೆ ಮೇಂಟೆನೆನ್ಸ್ ಚೆನ್ನಾಗಿ ಆಗ್ತಾ ಇದೆ. ಸೊ ಈ ರಸ್ತೆ ಕೂಡ NHIಗೆ ಹ್ಯಾಂಡ್ ಓವರ್ ಆದ್ರೆ ನಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಗ್ಬೋದು. ಅದ್ರ ಜೊತೆಗೆ ನಾನು ಸಚಿವರ ಹತ್ರ ಶಿರಾಡಿ ಘಾಟ್ನ DPR ನಡೀತಾ ಇದೆ, ಈಗ DPR ನ ಪ್ರಾಸೆಸ್ ನಡೀತಾ ಇದೆ. ಹಾಗಾಗಿ ಆ ದೃಷ್ಟಿಯಿಂದ ಭೇಟಿಯಾಗಿ ನಾನು ಅವ್ರ ಹತ್ರ ಹೇಳಿದ್ದೇನೆ, ಈ ಒಂದು ರೈಲ್ವೆ ಅವರು ಕೂಡ DPR ಮಾಡಲಿಕ್ಕೆ ಟೆಂಡರ್ ಅನ್ನ ಇಶ್ಯೂ ಮಾಡಿದ್ದಾರೆ. ಸೊ ರೈಲ್ವೆ ಮತ್ತು ರೋಡ್ನವರು ಜಾಯಿಂಟ್ ಆಗಿ ಕೂತ್ಕೊಂಡು ಆ DPR ಅನ್ನ ಮಾಡಬೇಕು ಅನ್ನುವಂಥ ವಿನಂತಿಯನ್ನ ಅವರ ಹತ್ರ, ಹೆದ್ದಾರಿ ಸಚಿವರ ಹತ್ರ ಮತ್ತು ರೈಲ್ವೆ ಸಚಿವರ ಹತ್ರ ಮೂರು ಜನರ ಹತ್ರನೂ ಮಾಡಿದ್ದೇನೆ. ಸೊ ಅವರು ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದರೆ ಅದನ್ನು ನಾನು ಪರ್ಸ್ಯೂ ಮಾಡ್ತೇನೆ. ಜಾಯಿಂಟ್ ಆಗಿ ಕೂತ್ಕೊಂಡು ಆ ಪ್ಲಾನಿಂಗ್ ಘಾಟ್ನ ಪ್ಲಾನಿಂಗ್ ಮಾಡಿದ್ರೆ ಒಂದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಕಡಿಮೆ ಆಗ್ತದೆ. ಒಂದು ರೋಡ್ ಮತ್ತು ರೈಲ್ ಪ್ಯಾರಲಲ್ ಆಗಿ ಹೋದ್ರೆ ನಮಗೆ ಓವರ್ ಆಲ್ ಮಂಗಳೂರಿನ ಅಭಿವೃದ್ಧಿ ದೃಷ್ಟಿಯಿಂದ, ಮಂಗಳೂರಿನ ಪೋರ್ಟ್ನ ಅಭಿವೃದ್ಧಿ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದಲೂ ಹೆಲ್ಪ್ ಆಗ್ತದೆ ಅನ್ನುವಂಥದ್ದು ನನ್ನ ನಂಬಿಕೆ. ಮತ್ತು ಇದು ಅತ್ಯಂತ ಆದ್ಯತೆಯ ಒಂದು ಪ್ರಾಜೆಕ್ಟ್ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇತ್ತೀಚೆಗೆ ನಡೆದಂತ ವಿಧಾನಮಂಡಲದ ಅಧಿವೇಶನದಲ್ಲಿ ಕೂಡ ನಮ್ಮ ವಿಧಾನ ಪರಿಷತ್ನ ಶಾಸಕರಾದ ಕಿಶೋರ್ ಕುಮಾರ್ ಅವರು ಮತ್ತು ಬೇರೆ ಶಾಸಕರು ಕೂಡ ಶಿರಾಡಿ ಘಾಟ್ನ ವಿಷಯವನ್ನ ಪ್ರಸ್ತಾಪ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾನು ಹೇಳೋದು, ಇದು ರಾಜಕೀಯ ಪಾರ್ಟಿಯ ವಿಷಯ ಅಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಮಾತ್ರ ಅಲ್ಲ, ಕರ್ನಾಟಕದ ಅಭಿವೃದ್ಧಿಯ ದೃಷ್ಟಿಯಿಂದ ನಾನು ಹಿಂದಿನಿಂದಲೂ ಹೇಳ್ತಾ ಬರ್ತಾ ಇದ್ದೆ. ಕರ್ನಾಟಕದ ಆರ್ಥಿಕತೆಯ ದೃಷ್ಟಿಯಿಂದ, ಕರ್ನಾಟಕದ ಉದ್ಯಮಶೀಲತೆಯ ದೃಷ್ಟಿಯಿಂದ, ಕರ್ನಾಟಕದ ಒಟ್ಟು ಟ್ರೇಡ್ ಪೊಟೆನ್ಷಿಯಲ್ನ ದೃಷ್ಟಿಯಿಂದ ಮಂಗಳೂರು ಬಂದರಿಗೆ ಅತ್ಯಂತ ಪ್ರಮುಖ ರಸ್ತೆ ಆಗಿರುವಂತಹ ಮಂಗಳೂರು ಬೆಂಗಳೂರು ರಸ್ತೆ, ಇದನ್ನ ಆದ್ಯತೆಯಾಗಿ ರಾಜ್ಯ ಸರ್ಕಾರ ಕೂಡ ತಗೊಂಡು, ನಾನು ಮತ್ತೆ ಇದನ್ನ ಪೊಲಿಟಿಕಲ್ ಮಾಡ್ತಾ ಇಲ್ಲ, ಆದ್ಯತೆಯಾಗಿ ತೆಗೆದುಕೊಂಡು ಎಲ್ಲ ಕ್ಲಿಯರೆನ್ಸಸ್ ಗಳನ್ನ, ನೆಸೆಸರಿ ಕ್ಲಿಯರೆನ್ಸಸ್ ಗಳನ್ನ ಎಲ್ಲವನ್ನ ಕೊಟ್ಕೊಂಡು ಇದನ್ನು ನ್ಯಾಷನಲ್ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಆಗಿ ತೆಗೆದುಕೊಂಡು ಇದನ್ನ ಕಂಪ್ಲೀಟ್ ಮಾಡಲಿಕ್ಕೆ ಬೇಕಾದ ಎಲ್ಲ ಸಹಕಾರವನ್ನು ರಾಜ್ಯ ಸರ್ಕಾರ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಕೇಂದ್ರದ ರಕ್ಷಣಾ ಇಲಾಖೆಯ ಸೆಕ್ರೆಟರಿ ಆದಂತ ರಾಜೇಶ್ ಕುಮಾರ್ ಸಿಂಗ್ ಅವರನ್ನ ಭೇಟಿಯಾಗಿದ್ದೆ. ನಮ್ಮ ಕೋಸ್ಟ್ ಗಾರ್ಡ್ ಅಕಾಡೆಮಿ 2017ರಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಕೋಸ್ಟ್ ಗಾರ್ಡ್ ಅಕಾಡೆಮಿಯನ್ನು ಘೋಷಣೆ ಮಾಡಿದ್ರು. ಇದು ಪ್ರಾಯಶಃ ಇಡೀ ವಿಶ್ವದಲ್ಲೇ ಒಂದು ಎಕ್ಸ್ಕ್ಲೂಸಿವ್ ಕೋಸ್ಟ್ ಗಾರ್ಡ್ ಅಕಾಡೆಮಿ ಯಾವ್ದಾದ್ರು ಇದ್ರೆ ಮಂಗಳೂರಿನಲ್ಲಿ ಬರುವಂತ ಈ ಕೋಸ್ಟ್ ಗಾರ್ಡ್ ಅಕಾಡೆಮಿ ಆಗ್ತದೆ. ಇದಕ್ಕೆ ಈಗಾಗಲೇ ಜಾಗ KIADB ಅವರು ಕೊಟ್ಟಿದ್ದಾರೆ, ನಮ್ಮದೇ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಜಾಗ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಸಣ್ಣ ಟೆಕ್ನಿಕಲ್ ಇಶ್ಯೂ ಇತ್ತು. ಈ ಪ್ರಾಜೆಕ್ಟ್ ಕಾಸ್ಟ್ ಹೇಗಿದೆ ಅಂದ್ರೆ 1000 ಕೋಟಿಗಿಂತ ಮೇಲೆ ಹೋದ್ರೆ ಅದು ಕ್ಯಾಬಿನೆಟ್ಗೆ ಹೋಗಿ ಕ್ಯಾಬಿನೆಟ್ ಇಂದ ಕ್ಲಿಯರೆನ್ಸ್ ತಗೊಂಡು ಬರಬೇಕು. ಹಾಗಾಗಿ ಈಗಿನ ಸೆಕ್ರೆಟರಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ಗಿಂತ ಹಿಂದೆ ಇದ್ದ ಸೆಕ್ರೆಟರಿ ಅವರು ಅದು ಪ್ರಾಜೆಕ್ಟ್ ಕಾಸ್ಟ್ 1000ಕ್ಕಿಂತ ಮೇಲೆ ಹೋಗಿರುವ ಕಾರಣಕ್ಕೆ ಅದನ್ನ 1000ದೊಳಗೆ ಮಾಡಿ ಅಂತ ಏನೋ ಹೇಳಿ ವಾಪಸ್ ಕಳಿಸಿದ್ರು ಫೈಲ್. ನಾನು ಇನ್ಸಿಸ್ಟ್ ಮಾಡಿ ಸೆಕ್ರೆಟರಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅವ್ರ ಹತ್ರ ಇನ್ಸಿಸ್ಟ್ ಮಾಡಿ ಪ್ರಾಜೆಕ್ಟ್ ಕಾಸ್ಟ್ ಅನ್ನು ಕಡಿಮೆ ಮಾಡೋದು ಬೇಡ, ಕ್ಯಾಬಿನೆಟ್ ಹೋಗಿ ಕ್ಯಾಬಿನೆಟ್ ಕ್ಲಿಯರೆನ್ಸ್ ಮಾಡೋದಿದ್ರು ಮಾಡಿಸಬಹುದು ಅಂತ ಹೇಳೋದನ್ನ ರಕ್ಷಣಾ ಸಚಿವರಿಗೂ ಹೇಳಿದ್ದೇನೆ, ಅವರಿಗೂ ಹೇಳಿ ಮನದಟ್ಟು ಮಾಡಿ ಈಗ ಕ್ಯಾಬಿನೆಟ್ ನೋಟ್ ರೆಡಿ ಆಗಿದೆ. ಹಾಗಾಗಿ ಕ್ಯಾಬಿನೆಟ್ ನೋಟ್ ರೆಡಿ ಆಗಿರೋದ್ರಿಂದ ಆದಷ್ಟು ಶೀಘ್ರ, ಅಂದ್ರೆ ಕೇಂದ್ರದ ಕ್ಯಾಬಿನೆಟ್ ನಲ್ಲಿ ಏನಾಗ್ತದೆ ಅಂದ್ರೆ ತುಂಬಾ ಕ್ಯಾಬಿನೆಟ್ ನಲ್ಲಿ ತುಂಬಾ ವಿಷಯಗಳಿರ್ತದೆ, ಹಾಗಾಗಿ ಪ್ರಯಾರಿಟಿಯಲ್ಲಿ ಆಚೆ ಈಚೆ ಆಗ್ಬೋದು. ಬಟ್ ಖಂಡಿತವಾಗಿ ಮುಂದಿನ 1-2 ತಿಂಗಳೊಳಗೆ ಇದು ಕ್ಯಾಬಿನೆಟ್ಗೆ ಬಂದು ಕ್ಯಾಬಿನೆಟ್ ಕ್ಲಿಯರೆನ್ಸ್ ಕೂಡ ಸಿಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತು ಇದನ್ನ ನಾನು ಪರ್ಸ್ಯೂ ಮಾಡಿ ಆದಷ್ಟು ಶೀಘ್ರ ಅದರ ಕೆಲಸ ಪ್ರಾರಂಭ ಆಗುವಾಗೆ ನೋಡ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏರ್ಪೋರ್ಟ್ನ ದೃಷ್ಟಿಯಿಂದ ಇಲ್ಲಿ ನಮ್ಮ ದೇಶದ 13 ಕ್ರೂ ಬೇಸಸ್ ಅಂತ ಹೇಳ್ತಾರೆ, ಏರ್ ಕ್ರೂ ಬೇಸಸ್ ಅಂತ ಏರ್ ಇಂಡಿಯಾದು. ಸೊ ಅದರಲ್ಲಿ ಒಂದು ಮಂಗಳೂರು. ಈ ಏರ್ ಇಂಡಿಯಾದವರು ಆಪರೇಷನಲ್ ದೃಷ್ಟಿಯಿಂದ ಮಂಗಳೂರಿನಿಂದ ಕ್ರೂ ಬೇಸ್ ಅನ್ನು ತೆಗಿತಾರೆ ಅನ್ನುವಂತ ಒಂದು ಸುದ್ದಿ ಇದೆ, ಅಫಿಷಿಯಲಿ ಏನು ಬಂದಿಲ್ಲ, ಬಟ್ ಅವರೆಲ್ಲ ಏರ್ ಕ್ರೂ ಅವ್ರು ನನ್ನ ಹತ್ರ ಬಂದಿದ್ರು ಮತ್ತು ಇದನ್ನು ಹೇಳಿದ್ರು. ಸೊ ಆ ಏರ್ ಕ್ರೂ ಬೇಸ್ ಅನ್ನ ಮಂಗಳೂರಿನಿಂದ ತೆಗಿಬಾರದು ಅನ್ನುವಂಥ ವಿನಂತಿಯನ್ನ ಮತ್ತು ಆಗ್ರಹವನ್ನ ನಾನು ಸಚಿವರಿಗೆ ಮಾಡಿದ್ದೇನೆ. ಯಾಕೆಂದ್ರೆ ಒಂದು 200ಕ್ಕಿಂತಲೂ ಹೆಚ್ಚಿನ ಫ್ಯಾಮಿಲೀಸ್ ಇವತ್ತು ಮಂಗಳೂರಿನಲ್ಲಿ ಸೆಟ್ಲ್ ಆಗಿದೆ. ಏರ್ ಕ್ರೂ ಅಂದ್ರೆ ಗ್ರೌಂಡ್ ಸ್ಟಾಫ್ ಅಲ್ಲ, ಫ್ಲೈ ಮಾಡೋರು, ಏರ್ ಹೋಸ್ಟೆಸಸ್, ಪೈಲಟ್ಸ್, ಈ ರೀತಿಯ ಜನರು. ಕ್ರೂ ಬೇಸ್ ಅನ್ನ ಕೇವಲ ದೊಡ್ಡ ನಗರಗಳಲ್ಲಿ ಇಟ್ರೆ ಸಣ್ಣ ನಗರದವರಿಗೆ ಏರ್ ಕ್ರೂ ಆಗುವಂತ ಅವಕಾಶವೂ ಇರುವುದಿಲ್ಲ ಮತ್ತು ಎಲ್ಲಿ ಸಣ್ಣ ನಗರಗಳಲ್ಲಿ ಸೆಟ್ಲ್ ಆದವರು ದೊಡ್ಡ ನಗರಕ್ಕೆ ಹೋಗ್ಬೇಕಾದಂತ ಒಂದು ತೊಂದರೆಗಳು ಆಗ್ತದೆ. ಆ ಕಾರಣಕ್ಕೆ ಅದನ್ನ ಇಲ್ಲೇ ಇಡಬೇಕು ಅನ್ನುವಂಥ ವಿನಂತಿಯನ್ನ, ಆಗ್ರಹವನ್ನು ಮಾಡಿದೆ ಮತ್ತು ಅದಕ್ಕೆ ಅದನ್ನು ಪರ್ಸ್ಯೂ ಕೂಡ ಮಾಡ್ತಾ ಇದ್ದೆ. ಇನ್ನು ಕ್ಲಾರಿಟಿ ಏನು ಸಿಕ್ಕಿಲ್ಲ, ಪಾಸಿಟಿವ್ ಆಗಿ ನೋಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬೇರೆ ನಮ್ಮ ಪ್ರಸಾದಂ ಸ್ಕೀಮ್ ದೃಷ್ಟಿಯಿಂದ ಟೋಟಲ್ ನಮ್ಮದು ಜಿಲ್ಲೆದ್ದು, ಬಟ್ಟು ಈಗಾಗಲೇ 4 ಪ್ರಪೋಸಲ್ಸ್ಗಳು ಸೆಂಟ್ರಲ್ನಲ್ಲಿ ತಲುಪಿದೆ. ಒಂದು ಮಾಲಿಂಗೇಶ್ವರ ದೇವಸ್ಥಾನದ್ದು, ಸಹಸ್ರಲಿಂಗೇಶ್ವರ ದೇವಸ್ಥಾನದ್ದು, ತೋಡಿಕಾನ ಮಲ್ಲಿಕಾರ್ಜುನ ಟೆಂಪಲ್ ಮತ್ತು ಶಿಶಿಲೇಶ್ವರ ದೇವಸ್ಥಾನ. ಈ 4 ದೇವಸ್ಥಾನಗಳ ಪ್ರಪೋಸಲ್ಗಳು ಸೆಂಟ್ರಲ್ ತಲುಪಿದೆ. ನಮ್ಮ ಸರ್ಕಾರ ಬಂದ ಮೇಲೆ ಪ್ರಸಾದಂ ಸ್ಕೀಮ್ನಲ್ಲಿ ಕರ್ನಾಟಕಕ್ಕೆ ಮೊದಲನೇ ಪ್ರಾಜೆಕ್ಟ್ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಕೊಟ್ಟಿದ್ರು. ಎರಡನೇ ಪ್ರಾಜೆಕ್ಟ್ ಸವದತ್ತಿ ಯಲ್ಲಮ್ಮಕ್ಕೆ ಮೊನ್ನೆ ಕೊಟ್ಟಿದ್ದಾರೆ. ನಾನು ಸಚಿವರ ಹತ್ರ ಹೇಳಿದ್ದೇನೆ, ಒಂದು ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಆಗಿದೆ, ಈಗ ಕರಾವಳಿ ಕರ್ನಾಟಕಕ್ಕೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿದ್ದೇನೆ. ಇದನ್ನು ಕೂಡ ಪರ್ಸ್ಯೂ ಮಾಡುವ ಕೆಲಸವನ್ನ ಮಾಡ್ತೇವೆ. ಇದಿಷ್ಟು ಪ್ರಮುಖ ಅಂಶಗಳು. ಇದರ ಜೊತೆ ಜೊತೆಗೆ ತುಂಬಾ ವಿಷಯಗಳನ್ನ ಈ ಸದನದಲ್ಲಿ ಉಲ್ಲೇಖ ಮಾಡಿದ್ದೇವೆ. ಅದನ್ನ ನಾನು ನಿಮಗೆ ಕಂಬೈನ್ಡ್ ಇದನ್ನು ಕಳಿಸ್ತೇವೆ. ಈ ಬಾರಿ ನನಗೆ ಡಿಮಾಂಡ್ ಫಾರ್ ಗ್ರಾಂಟ್ಸ್, ರೈಲ್ವೇಸ್ನ ಡಿಮಾಂಡ್ ಫಾರ್ ಗ್ರಾಂಟ್ಸ್ ಮೇಲೆ ಮಾತನಾಡುವ ಅವಕಾಶ ಕೂಡ ಸಿಕ್ತು. ಸದನದಲ್ಲಿ ನಾರ್ಮಲಿ ಬಜೆಟ್ನ ಜೊತೆಗೆ ಒಂದು 3 ಇಲಾಖೆಗಳ ಮೇಲೆ ಡಿಮಾಂಡ್ ಫಾರ್ ಗ್ರಾಂಟ್ಸ್ನ ಚರ್ಚೆ ಆಗ್ತದೆ. 3 ಇಲಾಖೆಗಳು ಲೋಕಸಭೆಯಲ್ಲಿ, 3 ಇಲಾಖೆಗಳು ರಾಜ್ಯಸಭೆಯಲ್ಲಿ. ಅದರಲ್ಲಿ ಪಾರ್ಟಿ ನಮಗೆ ಅವಕಾಶ ಕೊಡುವಂತ ಸಂದರ್ಭದಲ್ಲಿ ಮಾತನಾಡುವ ಅವಕಾಶ ಡಿಮಾಂಡ್ ಫಾರ್ ಗ್ರಾಂಟ್ಸ್ ರೈಲ್ವೇಸ್ ಅಲ್ಲಿ ಸಿಕ್ಕಿತ್ತು. ಅದರಲ್ಲಿ ನಮ್ಮ ಜಿಲ್ಲೆಯ ರೈಲ್ವೆ ಅಭಿವೃದ್ಧಿ ದೃಷ್ಟಿಯಿಂದ, ಇದು ಜಿಲ್ಲೆದ್ದು ಅಂತ ಮತ್ತೆ ನಾವು ಜಿಲ್ಲೆದ್ದು ಅಂತ ಹೇಳಬಾರದು, ರಾಜ್ಯದ ರೈಲ್ವೆ ಅಭಿವೃದ್ಧಿ ದೃಷ್ಟಿಯಿಂದ ಅತ್ಯಂತ ಪ್ರಮುಖ ಡಿಮಾಂಡ್ ಆಗಿರುವಂತಹ ಒಂದು ಕೊಂಕಣ್ ರೈಲ್ವೆ ಮರ್ಜರ್, ಇದನ್ನ ಸದನದಲ್ಲಿ ರೈಸ್ ಮಾಡುವಂತ ಅವಕಾಶವೂ ಕೂಡ ಡಿಮಾಂಡ್ ಫಾರ್ ಗ್ರಾಂಟ್ಸ್ ನಲ್ಲಿ, ಡಿಮಾಂಡ್ ಫಾರ್ ಗ್ರಾಂಟ್ಸ್ ಮೇಲಿನ ಚರ್ಚೆಯಲ್ಲಿ ನನಗೆ ಸಿಕ್ಕಿದೆ. ಅದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ HMRDC, Hassan Mangalore Rail Development Corporation, ಇದು ಕೂಡ ಒಂದು ಕಾರ್ಪೊರೇಷನ್ ಆಗಿ ಫಂಕ್ಷನ್ ಆಗ್ತಾ ಇದೆ. ನಮ್ಮ ಸುದೈವ ಏನಂದ್ರೆ HMRDCಗೆ ಇಂಡಿಯನ್ ರೈಲ್ವೆ ಫಂಡ್ಸ್ ಹಾಕ್ತಾ ಇದೆ. ಆಕ್ಚುಲಿ 40% ಸ್ಟೇಟ್ ಗವರ್ಮೆಂಟ್ ಹಾಕ್ಬೇಕು HMRDCಯ ಸ್ಟ್ರಕ್ಚರ್ನ ಇದರಲ್ಲಿ, ಬಟ್ ಇಂಡಿಯನ್ ರೈಲ್ವೆ ಹಾಕ್ತಾ ಇದೆ. ಹಾಗಾಗಿ ಅದು ದೊಡ್ಡ ಸುದ್ದಿ ಆಗ್ತಾ ಇಲ್ಲ. ಬಟ್ ಆಕ್ಚುಲಿ ಎರಡೂ ರೈಲ್ ಕಾರ್ಪೊರೇಷನ್ಗಳನ್ನ, Konkan Rail Corporation, HMRDC, ಇದನ್ನು ಎರಡನ್ನೂ ಇಂಡಿಯನ್ ರೈಲ್ವೆಗೆ ಮರ್ಜ್ ಆದ್ರೆ ಓವರ್ ಆಲ್ ರೈಲ್ವೆ ಅಭಿವೃದ್ಧಿ ದೃಷ್ಟಿಯಿಂದ, ಮತ್ತು Hassan Mangalore Rail Development Corporation ಯಾರೋ ಮಂಗಳೂರಿನವರಿಗೆ ಒಬ್ಬರಿಗೆ ಬೆಂಗಳೂರು ಹೋಗ್ಲಿಕ್ಕೆ ಇರುವಂತ ರೈಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲ.
ಇದನ್ನ ಮುಂದಿನ ದಿವಸಗಳಲ್ಲಿ ನಮ್ಮ ಕರ್ನಾಟಕದ ಅಧಿಕಾರಿಗಳಿಗೆ ಕೂಡ ನಾವು ಹೇಳಬೇಕಾಗ್ತದೆ. ಮತ್ತು ನಾನು ಪತ್ರಿಕಾ ಬಂಧುಗಳ ಹತ್ರ ವಿನಂತಿಯನ್ನು ಮಾಡೋದು, ಈ ಕೊಂಕಣ್ ರೈಲ್ ಕಾರ್ಪೊರೇಷನ್ ಮತ್ತು ಕರಾವಳಿಯ ರೈಲ್ವೆ ಅಭಿವೃದ್ಧಿ ದೃಷ್ಟಿಯಿಂದ ಇದು ಯಾರೋ ಒಬ್ಬ MPಯ MLA ಕೆಲಸ ಅಂತ ಮಾತ್ರ ನೋಡಿಕೊಳ್ಳದೆ ಇದಕ್ಕೆ ಒಟ್ಟು ಒಂದು ಪಬ್ಲಿಕ್ ಸೆಂಟಿಮೆಂಟ್ ಅನ್ನ ನಾವು ಕ್ರಿಯೇಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಒಂದು ಪಬ್ಲಿಕ್ ಮೂಡ್ ಅನ್ನ ಇದ್ರ ಬಗ್ಗೆ ಕ್ರಿಯೇಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ಕೇವಲ ಒಬ್ಬ MPಯ ಕೆಲಸ ಅಥವಾ MLA ಕೆಲಸ ಅಂತ ಅದನ್ನ ನೋಡಿದ್ರೆ ಅದು ಆರೋಪ ಪ್ರತ್ಯಾರೋಪಕ್ಕೆ ಬಂದ್ಮುಟ್ತದೆ. ಆ ಪ್ರಶ್ನೆ ಅಲ್ಲ ಇದು. ಓವರ್ ಆಲ್ ಕರಾವಳಿಯ ಅಭಿವೃದ್ಧಿ ಮತ್ತು ಆ ಕರಾವಳಿ ಅಭಿವೃದ್ಧಿಯಿಂದ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದನ್ನ ಮನದಟ್ಟು ಮಾಡಬೇಕಾದ್ರೆ ನಿಮ್ಮ ಮಾಧ್ಯಮದ ಸಹಕಾರ ನಮ್ಗೆ ಬೇಕು. ವಿಶೇಷವಾಗಿ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡಿರುವಂತ ಯಾರು ರಿಪೋರ್ಟರ್ಸ್ ಇದ್ದಾರೆ, ಅವರು ಇದನ್ನ ಅಷ್ಟು ಸೀರಿಯಸ್ ಆಗಿ ಈ ವಿಷಯಗಳನ್ನ ಹೈಲೈಟ್ ಮಾಡಬೇಕು. ತುಂಬಾ ಸಲ ಏನಾಗ್ತದೆ ಅಂದ್ರೆ